ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೇನು ನಾಳೆ ಸಂಕ್ರಾಂತಿ ಹಬ್ಬ ಪ್ರಾರಂಭವಾಗತ್ತೆ. ಇವತ್ತು ಮಧ್ಯಾಹ್ನದಿಂದನೇ ಪ್ರಾರಂಭ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಸಂಕ್ರಾಂತಿ ಹಬ್ಬ ಯಾರೆಲ್ಲ ಆಚರಣೆಯನ್ನ ಮಾಡ್ತಾ ಇದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳ ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಇವತ್ತು ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ನಾಳೆ ನೋಡುವಂಥವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಅಂದುಕೊಂಡಿರುವಂತಹ ಕನಸುಗಳೆಲ್ಲವೂ ಕೂಡ ಈಡೇರಲಿ ಅಂತ ಹಾರೈಸ್ತೀನಿ. ಈ ವರ್ಷದ ಮೊದಲ ಹಬ್ಬ ಅಂತಾನೆ ಹೇಳ್ಬೋದು ಸಂಕ್ರಾಂತಿ ಹಬ್ಬ. ಸೊ ಎಲ್ಲ ಕಡೆಯಲ್ಲೂ ಕೂಡ ಈ ಹಬ್ಬವನ್ನ ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾರೆ. ಅದರಲ್ಲೂ ಕೂಡ ನಮ್ಮ ಕೃಷಿಕರಂತೂ ಹೆಚ್ಚಿನ ಪ್ರಮಾಣದಲ್ಲಿ ಆಚರಣೆಯನ್ನ ಮಾಡ್ತೀವಿ ಅಂತಾನೆ ಹೇಳ್ಬೋದು. ಬೆಳೆದಿರುವಂತಹ ಬೆಳೆಯನ್ನ ಪೂಜೆ ಮಾಡಿ ಮಾಡುವಂತಹ ಒಂದು ದೊಡ್ಡ ಹಬ್ಬ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಎಲ್ಲರೂ ಕೂಡ ಖುಷಿಯಾಗಿ ಹಬ್ಬವನ್ನು ಆಚರಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೇನೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಯಾರು ಕೂಡ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ತಪ್ಪದೆ ಹೋಗಿ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಕೊಟ್ಟಿರ್ತೀನಿ, ತಪ್ಪದೆ ಹೋಗಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ನನ್ನ ಒಂದು ಸೆಲ್ಫಿ ಸ್ಟಿಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ ಲಿಂಕ್ ಹಾಕಿಲ್ಲ ಹೇಳಿ ಮೇಡಮ್ ಅಂತ. ಹೌದು, ಸೊ ಕೆಲವೊಂದು ಕಾರಣಗಳಿಂದ ನಾನು ಲಿಂಕ್ ಹಾಕಿರಲಿಲ್ಲ. ಇವತ್ತು ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಹೋಗಿ ನೀವೆಲ್ಲರೂ ಕೂಡ ನಿಮ್ಗೆ ಇಷ್ಟ ಆದರೆ ಆ ಸೆಲ್ಫಿ ಸ್ಟಿಕ್ನ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಿಮ್ಗೆ ಲಿಂಕ್ ಬರುತ್ತೆ. ಇಮಿಡಿಯೇಟ್ಲಿ ಹೋಗಿ ಬೈ ಮಾಡಿ. ಕಡಿಮೆ ಪ್ರೈಸಲ್ಲಿದೆ, ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ನೀವು ಕೂಡ ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಯಾರಾದರೂ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಒಂದು ಒಳ್ಳೆ ಫೋನ್ನ ಜೊತೆಗೆ ಸೆಲ್ಫಿ ಸ್ಟಿಕ್ನ ಹುಡುಕ್ತಾ ಇದ್ದೀರಾ, ತೌಸಂಡ್ ರುಪೀಸ್ ಆಗುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಂಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಕಡಿಮೆ ಬಜೆಟಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂತಹ ಒಂದು ಒಳ್ಳೆ ಸೆಲ್ಫಿ ಸ್ಟಿಕ್ ಬೇಕು ಅಂದರೆ ಡೆಫಿನೆಟ್ಲಿ ಆಗಿ ಅದನ್ನು ಬೈ ಮಾಡಿ. ತುಂಬ ಚೆನ್ನಾಗಿದೆ. ನಾನು ಶಾರ್ಟ್ಸಲ್ಲಿ ವಿಡಿಯೋನ ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ ಪೇಜಲ್ಲೂ ಪೇಜನ್ನು ಕೂಡ ಲಿಂಕಲ್ಲಿ ಕಮೆಂಟ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಬೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಸೊ ಹಾಗೆ ಇವತ್ತು ನಾನು ನಿಮಗೆ ವಿಚಾರವನ್ನು ತಿಳಿಸೋಕ್ಕೆ ಬಂದಿರೋವಂಥದ್ದು ಗೃಹಲಕ್ಷ್ಮಿ ಯೋಜನೆ ಹಣ. ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಬಿಡುಗಡೆ ಆಗಲಿಕ್ಕೆ ಪ್ರಾರಂಭವಾಗಿದೆ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಕಾಯ್ತಾ ಇದ್ದಂಥ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ. ಪ್ರತಿ ತಿಂಗಳು ಹಣವನ್ನು ಹಾಕ್ತೀನಿ ಅಂತಾರೆ, ಹಾಕೋದೇ ಇಲ್ಲ. ಈ ತಿಂಗಳು ಬರುತ್ತೆ, ನೆಕ್ಸ್ಟ್ ತಿಂಗಳು ಬರುತ್ತೆ ಅಥವಾ ಮುಂದಿನ ತಿಂಗಳು ಬರುತ್ತೆ, ಈ ರೀತಿಯಲ್ಲಿ ದಿನ ಕಳೆದೋಗ್ತಿದೆ. ಅದ್ರ ಬಿಟ್ಟರೆ ಹಣ ಅಂತೂ ಬರ್ತಾನೆ ಇರಲಿಲ್ಲ. ಆದರೆ ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಲಿಕ್ಕೆ ಸರ್ಕಾರ ಒಂದು ಟೈಮನ್ನು ತಗೊಂಡಿದೆ ಅಂತಲೇ ಹೇಳ್ಬೋದು. ನಾಳೆಯಿಂದ ತುಂಬ ಜನ ಕೇಳ್ತಾ ಇದ್ರಿ, ಹಬ್ಬಕ್ಕಾರು ಹಣ ಬರಲಿ, ಹಬ್ಬಕ್ಕಾರು ಹಣ ಬರಲಿ, ಸ್ವಲ್ಪ ಹೆಲ್ಪ್ಫುಲ್ ಆಗತ್ತೆ ಅಂತ. ಹೌದು, ಸರ್ಕಾರ ಹೇಳಿದೆ. ಸೊ ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಪ್ರಾರಂಭಗೊಂಡಿದೆ. ಯಾರು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಕಾಯ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ ಹಣ ಬಿಡುಗಡೆ ಆಗುತ್ತೆ ಸಂಕ್ರಾಂತಿ ಹಬ್ಬದಂದು. ಸೊ ಹಬ್ಬಕ್ಕೋ ಹಬ್ಬಕ್ಕೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರ ಈ ಹಿಂದೆ ಕೂಡ ಹಣ ಹಾಕ್ತೀನಿ ಅನ್ನತ್ತೆ ಹಾಕಲ್ಲ, ಹಣ ಹಾಕ್ತೀನಿ ಅನ್ನತ್ತೆ ಹಾಕಲ್ಲ, ಈ ಥರ ಮಾಡಿ ಮಾಡಿ ಜನರಿಗೂ ಕೂಡ ಒಂದು ಅದ್ರ ಬಗ್ಗೆ ಇಂಟ್ರೆಸ್ಟೇ ಕಮ್ಮಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹಣ ಹಾಕ್ತಾರೋ ಇಲ್ಲೋ, ಇವ್ರು ಕರೆಕ್ಟಾಗಿ ಹೇಳ್ತಾರೋ ಇಲ್ವೋ ಅಂತ. ಸೊ ಇನ್ನೂ ಆ ಥರ ಆಗೋದು ಬೇಡ ಅಂತ ಅನ್ಕೊತೀನಿ. ಯಾಕಂದರೆ ಹಣವನ್ನು ಹಾಕಿದರೆ ಕರೆಕ್ಟಾಗಿ ಹಾಕಬೇಕು, ಇಲ್ಲಾಂದರೆ ಹಾಕೋಕ್ಕೆಲ್ಲ ಈ ಯೋಜನೆನೇ ಸ್ಟಾಪ್ ಮಾಡ್ತೀವಿ ಅಂತ ಸರ್ಕಾರ ಹೇಳ್ಬೇಕು. ಅದನ್ನು ಹೇಳ್ತಾ ಇಲ್ಲ. ಈ ಕಡೆ ಹಣ ಹಾಕ್ತೀನಿ ಹಾಕ್ತೀನಿ ಅಂತ ಡಿಲೇ ಮಾಡೋದ್ರಿಂದ ಜನರ ನಂಬಿಕೆ ಕೂಡ ಸರ್ಕಾರ ಕಳ್ಕೊಂತ ಹೋಗುತ್ತೆ. ಇದು ಒಂದು ಬಹಳ ಮುಖ್ಯವಾದ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಣ ಜ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ, ಹಣ ಬರುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಚಾರ ನಿಮ್ಮ ಹತ್ರ ಸ್ಪಷ್ಟೀಕರಣವನ್ನು ಕೊಡಬೇಕು. ಸೊ ತುಂಬ ಜನ ನಿಮ್ಮ ಆಧಾರ್ ಕಾರ್ಡನ್ನು ನೀವು ಇನ್ನೂ ಕೂಡ ರಿನಿವಲ್ ಮಾಡಿಸಿಲ್ಲ. ಸೊ ಇದ್ರ ಬಗ್ಗೆ ಸಾಕಷ್ಟು ಸರಿ ನಾನು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಅಥವಾ ಇದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿದ್ದೀನಿ. ಬಟ್ ಯಾರೂ ಅದ್ರ ಬಗ್ಗೆ ಅಷ್ಟು ಸೀರಿಯಸ್ನೆಸ್ ತಗೊಂಡಿಲ್ಲ. ಸೀರಿಯಸ್ನೆಸ್ ಮೀನ್ಸ್ ಅಂದರೆ ಇವ್ರು ಹೇಳ್ತಾ ಇದ್ದಾರೆ, ಸುಮ್ಮನೆ ಏನೋ ಹೇಳ್ತಾ ಇದ್ದಾರೆ. ಖಂಡಿತ ಆ ಥರ ಯೋಚನೆ ಮಾಡಬೇಡಿ ಸ್ನೇಹಿತರೆ. ರಾಜ್ಯ ಸರ್ಕಾರದಿಂದ ಈ ಹಿಂದೆ ಒಂದ್ಸರಿ ಹೇಳಿದ್ರು, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟಿದ್ದಾರೆ. ಬಟ್ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಒಂದು ಬಹಳ ಮುಖ್ಯವಾದ ಇದು ನಿಯಮ. ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಹಿಂದ್ಗಡೆ ಫ್ರಂಟ್ ಪೇಜಲ್ಲಿ ಇರುತ್ತಲ್ಲ, ಬ್ಯಾಕ್ ಸೈಡಲ್ಲಿ ಇರುತ್ತೆ ನೀವು ಎಷ್ಟನೇ ಇಸ್ಪಿಲ್ ಮಾಡಿಸಿದ್ದೀರಾ ಅಂತ ಹೇಳ್ಬಿಟ್ಟು. ನಿಮ್ಮ ಆಧಾರ್ ಕಾರ್ಡನ್ನ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ನೀವು ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಗ್ಳೂರ್ವನ್ನು, ಕರ್ನಾಟಕವನ್ನು ಅಥವಾ ಗ್ರಾಮ್ ಒನ್ನಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ರಿನಿವಲ್ ಮಾಡಿಸ್ಕೊಳ್ಳಿ. ಕೆಲವೊಂದು ಕಡೆಯಲ್ಲಿ ನೂರು ರೂಪಾಯಿ ಚಾರ್ಜ್ ತೊಗೊತಾರೆ, ಕೆಲವೊಂದು ಕಡೆಯಲ್ಲಿ ಎಪ್ಪತ್ತೈದು ರೂಪಾಯಿ ಥರ ತೊಗೊತಾ ಇದ್ದಾರೆ. ಬಟ್ ನೀವೆಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟಾಗಿ ರಿನಿವಲ್ನ ಮಾಡಿಸ್ಲೇಬೇಕು. ಯಾಕೆಂದರೆ ತುಂಬ ಜನ ಇದನ್ನು ರಿನಿವಲ್ಲೇ ಮಾಡಿಸಿಲ್ಲ, ಸುಮ್ಮನೆ ನೀವು ಹಾಗೇನೆ ಯೂಸ್ ಮಾಡ್ತಾ ಇದ್ದೀರ. ಆದರೆ ಅದು ಈಗ ನಿಮಗೆ ಏನು ಎಫೆಕ್ಟ್ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಏನು ನೀವು ಸುಮ್ಮನೆ ಹೇಳ್ತಾ ಇದ್ದೀರ ಅಂತ. ಆದರೆ ಇದು ಕೇಂದ್ರ ಸರ್ಕಾರದಿಂದ ಮೋದಿಜಿಯವರು ಹೇಳಿದ್ದಾರೆ ಅಂದರೆ ಡೆಫಿನೆಟ್ಲಿ ಆಗಿ ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿರುತ್ತೆ. ಈ ಹಿಂದೆ ಸಾಕಷ್ಟು ಜನ ಇದನ್ನ ಮಾಡಿಸ್ಕೊಂಡ್ರು. ಮುಂದೆ ನಿಮಗೆ ಗೃಹಲಕ್ಷ್ಮಿನೋ ಅಥವಾ ಪೆನ್ಷನ್ನೋ ಅಥವಾ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೇನೋ ಅಥವಾ ಗೌರ್ಮೆಂಟ್ ಬಸ್ಗಳಲ್ಲಿ ಓಡಾಡ್ಬೇಕಾದ್ರೇನೋ ಅಥವಾ ಬೇರೆ ಬೇರೆ ಕೆಲಸಗಳಿಗೆ ಡೆಫಿನೆಟ್ಲಿ ಆಗಿ ಆಧಾರ್ ಕಾರ್ಡ್ ಬೇಕೇ ಬೇಕಾಗತ್ತೆ. ಯಾಕಂದರೆ ಆಧಾರ್ ಕಾರ್ಡ್ ಅನ್ನೋದು ಬರೀ ಬಿಗ್ ಒಂದು ನಮ್ಮ ಐಡೆಂಟಿಟಿಯನ್ನು ತೋರಿಸ್ಲಿಕ್ಕೆ ಇರುವಂಥ ಒಂದು ಪ್ರೂಫ್ ಅಂತಲೇ ಹೇಳ್ಬೋದು. ಈಗ ಪಾಸ್ಪೋರ್ಟ್ ಅಪ್ಲೈ ಮಾಡ್ತೀರಾ ಅಂದರೆ ನೀವು ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸಿಲ್ಲ ಅಂದರೆ ನಿಮ್ಗೆ ವ್ಯಾಲಿಡಿಟಿ ಮುಗ್ದೋಗಿದೆ ಅಂತ ಅವ್ರು ನಿಮ್ಗೆ ರಿಟರ್ನ್ ಕೂಡ ಕಳಿಸ್ಬೋದು. ಈಗ ಫ್ರೀ ಇದೆ ನಿಮಗೆ ಆಧಾರ್ ಕಾರ್ಡ್ನ ರಿನಿವಲ್ ಮಾಡ್ಸೋಕ್ಕೆ, ಚಾರ್ಜಸ್ ಕಮ್ಮಿ ಇದೆ. ಬಟ್ ಮುಂದೆ ನಿಮಗೆ ಖಂಡಿತ ಚಾರ್ಜಸ್ ಆಗುತ್ತೆ. ಲಾಸ್ಟ್ ಇಯರೆಲ್ಲ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಚೇಂಜಸ್ ಇತ್ತು ಆಧಾರ್ ಕಾರ್ಡ್ನ ರಿನಿವಲ್ ಮಾಡ್ಸೋಕ್ಕೆ.
ಡೆಫಿನೆಟ್ಲಿ ಆಗಿ ಹೋಗಿ ಮಾಡಿಸ್ಕೊಳ್ಳಿ. ಕೇಂದ್ರ ಸರ್ಕಾರದಿಂದ ಈ ಹಿಂದೆ ಕೂಡ ಹೇಳಿದ್ದಾರೆ, ಮತ್ತೊಮ್ಮೆ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ ಇರೋರು ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ಹೇಳ್ಕೊತೀನಿ. ಇನ್ನೊಂದ್ಸರಿ ಏನಂತ ಅಂದರೆ, ನಿಮಗೆ ಮತ್ತೊಂದ್ಸರಿ ಬಂದಾಗ ಫ್ರೀ ಅನ್ನೋ ಆಪ್ಷನ್ ಹೋದರೂ ಹೋಗ್ಬೋದು ಅಥವಾ ಇದ್ರೂ ಇರ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಒಂದು ವಾರದಲ್ಲಿ ನೀವು ಕೊಟ್ಟಿರುವಂಥ ಅಡ್ರೆಸ್ಸಿಗೆ ನಿಮಗೆ ಆಧಾರ್ ಕಾರ್ಡ್ ಬರುತ್ತೆ. ನನಗೆ ಅಡ್ರೆಸ್ ಚೇಂಜಸ್ ಇಲ್ಲ ಅಥವಾ ಫೋನ್ ನಂಬರ್ ಚೇಂಜಸ್ ಇಲ್ಲ, ಏನೂ ಚೇಂಜಸ್ ಇಲ್ಲ ಅಂದರೆ ನಾವು ಮಾಡಿಸ್ಬೇಕಾದ್ರೆ, ಹೌದು, ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ನಿಮ್ಮ ಫೋಟೋ ಚೇಂಜಸ್ ಆಗುತ್ತೆ, ಬಯೋಮೆಟ್ರಿಕ್ ಚೇಂಜಸ್ ಆಗುತ್ತೆ, ಎಲ್ಲದೂ ಕೂಡ ಚೇಂಜಸ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ, ಡೆಫಿನೆಟ್ಲಿ ಆಗಿ ಹೋಗಿ ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ಹಾಗೇನೆ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ, ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನಿಮಗೆ ಸೆಲ್ಫಿ ಸ್ಟಿಕ್ ಲಿಂಕ್ ಬೇಕಾದರೆ ಲಿಂಕ್ ಅಂತ ಹೋಗ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪೇಜನ್ನು ಫಾಲೋ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಫಾ ಮೆಸೇಜ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.